ನಮಸ್ಕಾರ ಆತ್ಮೀಯರೇ, Media House Kannada ಗೆ ಸ್ವಾಗತ. ಬಿಗ್ ಬಾಸ್ನ ಅಸಲಿ ಆಟ ಈಗ ಶುರುವಾಗಿದೆ. ತಮ್ಮ ತಮ್ಮ ಗೆಲುವಿಗಾಗಿ ಜೊತೆಗಿದ್ದವರಿಗೆ ಗುಂಡಿ ತೋಡೋ ಕೆಲಸ ಶುರುವಾಗಿದೆ. ನನಗೆ ಯಾರಿಂದ ತೊಂದರೆ ಆಗ್ತಾ ಇದೆ ಅಂತ ಅರ್ಥ ಆಯ್ತು, ಅವರನ್ನ ಶತ್ರುಗಳಂತೆ ನೋಡೋದಕ್ಕೆ ಶುರು ಮಾಡಿದ್ದಾರೆ. ತಾನು ಗೆಲ್ಲಬೇಕು ಅನ್ನೋ ಹಠದಲ್ಲಿ ಒಳ್ಳೆ ಸ್ನೇಹಿತರಂತಿದ್ದವರು ಕೂಡ ಲೆಕ್ಕಾಚಾರದ ಆಟ ಶುರು ಮಾಡಿದ್ದಾರೆ. ಇದರಲ್ಲಿ ದೊಡ್ಡದಾಗಿ ಕಾಣ್ತಿರೋದು ಕಾವ್ಯ ಹಾಗೂ ಗಿಲ್ಲಿ ವಿಷಯದಲ್ಲಿ. ಲೆಕ್ಕಾಚಾರದ ಆಟ ಆಡ್ತಿರೋದು ಗಿಲ್ಲಿಯಲ್ಲ, ಕಾವ್ಯ. ಇಷ್ಟು ದಿನ ಈ ಮಟ್ಟಿಗಿನ ಹೈಪ್ ಪಡ್ಕೊಂಡಿದ್ದಾರೆ ಅಂದ್ರೆ ಅದಕ್ಕೆ ಕಾರಣನೇ ಗಿಲ್ಲಿ. ಹೆಣ್ಮಕ್ಳು ಅಂದ್ರೆ ಎಲ್ರೂ ಚೆಲುವೆಯರೇ, ಅವರು ಮೇಲು ಇವರು ಕೆಳಗೆ ಅಂತಲ್ಲ. ಆದ್ರೆ ಬಿಗ್ ಬಾಸ್ ಮನೆಯ ಪಾಲಿನ ಗೊಂಬೆ ಅಂದ್ರೆ ಅದು ಸ್ಪಂದನ. ಆದ್ರೆ ಬಿಗ್ ಬಾಸ್ ಹೊರಗಿನ ಜಗತ್ತಲ್ಲಿ ಕಾವ್ಯಾಗೆ ಸಿಗ್ತಾ ಇರೋ ಪಾಪ್ಯುಲಾರಿಟಿ, ನೇಮು ಫೇಮು ಸ್ಪಂದನಾಗೆ ಸಿಗ್ತಾ ಇಲ್ಲ. ಕಾರಣ ಗಿಲ್ಲಿ. ಯಾವ ಸೋಷಿಯಲ್ ಮೀಡಿಯಾ ಓಪನ್ ಮಾಡಿದ್ರು ಗಿಲ್ಲಿ ಹಾಗೂ ಕಾವ್ಯ ವಿಡಿಯೋಗಳೇ ಓಡಾಡ್ತಾ ಇದೆ. ಎಲ್ಲೂ ಕೂಡ ನಾವು ನೋಡಿದ ಹಾಗೆ ಒಂದೇ ಒಂದು ಕೆಟ್ಟ ವಿಡಿಯೋ ಇಲ್ಲ, ಎಲ್ಲವೂ ಮನಸ್ಸಿಗೆ ಹತ್ತಿರ ಇರುವಂತ ವಿಡಿಯೋಗಳೇ. ಹಾಗೆ ಇವರಿಬ್ಬರ ಕಾಂಬಿನೇಷನ್ ಬಗ್ಗೆ ಯಾರೂ ಕೂಡ ನೆಗೆಟಿವ್ ಆಗಿ ಮಾತನಾಡಿದ್ದಿಲ್ಲ. ಇವರಿಬ್ಬರ ಜೋಡಿ ಅಸಹ್ಯ ಅನ್ನೋ ರೇಂಜ್ಗೆ ಕಮೆಂಟ್ ಮಾಡಿದ್ದಿಲ್ಲ. ಕಾರಣ ಇವರಿಬ್ಬರ ಮಧ್ಯೆ ಇರೋದು ಪ್ಯೂರೆಸ್ಟ್ ಸ್ನೇಹ. ಒಬ್ರಿಗೊಬ್ರು ತುಂಬಾ ಆತ್ಮೀಯರಾಗಿದ್ದಾರೆ, ಒಬ್ರನ್ನೊಬ್ರು ಅರ್ಥ ಮಾಡ್ಕೊಂಡಿದ್ದಾರೆ ಅಂತ. ಹೀಗಾಗಿಯೇ ಬಿಗ್ ಬಾಸ್ ಮನೆಯಲ್ಲಿ ಕಾವ್ಯ ಹಾಗೂ ಗಿಲ್ಲಿ ಜೋಡಿಗೆ ಈ ಮಟ್ಟಿಗಿನ ಹೈಪ್ ಸಿಗ್ತಾ ಇರೋದು. ಅದರಲ್ಲೂ ಕಾವ್ಯಾಗೆ ಈ ಮಟ್ಟಿಗಿನ ಹೈಪ್ ಸಿಗ್ತಾ ಇದೆ ಅಂದ್ರೆ ಅದಕ್ಕೆ ಕಾರಣ ಗಿಲ್ಲಿ. ಗಿಲ್ಲಿಯಿಂದಾಗಿ ಕಾವ್ಯಾರನ್ನು ಕೂಡ ಜನ ಇಷ್ಟಪಡ್ತಿದ್ದಾರೆ. ಕಾವ್ಯಾಗೆ ಸಿಗ್ತಾ ಇರೋ ಹೈಪ್ ಸ್ಪಂದನಾಗೆ ಯಾಕೆ ಸಿಗ್ತಾ ಇಲ್ಲ ಅಂದ್ರೆ ಗಿಲ್ಲಿ ಇಲ್ಲ ಅನ್ನೋ ಕಾರಣ. ಆದ್ರೆ ಕಾವ್ಯ ಇದನ್ನ ಅರ್ಥ ಮಾಡ್ಕೊಳ್ತಾ ಇಲ್ಲ. ಇಷ್ಟು ದಿನ ಗಿಲ್ಲಿ ಜೊತೆ ಖುಷಿಯಾಗಿದ್ದ ಕಾವ್ಯ ಗಿಲ್ಲಿಗೆ ಗುಂಡಿ ತೋಡೋ ಹಾಗೆ ಕಾಣಿಸ್ತಿದೆ. ಬಿಗ್ ಬಾಸ್ ಮುಗಿಯೋದಕ್ಕೆ ಹತ್ತಿರ ಬರ್ತಾ ಇದ್ದಂತೆ ಗಿಲ್ಲಿಯೇ ಕಾವ್ಯ ಪಾಲಿಗೆ ಶತ್ರು ತರ ಕಾಣಿಸ್ತಿದ್ದಾರೆ. ನಿನ್ನೆ ಬಿಗ್ ಬಾಸ್ ಮನೆಯಲ್ಲಿ ಕಿಚ್ಚ ಸುದೀಪ್ ಒಂದು ಟಾಸ್ಕ್ ಕೊಟ್ಟಿದ್ರು, ಹಾವು ಏಣಿ ಆಟ. ಯಾರ್ ಯಾರ ಪಾಲಿಗೆ ಹಾವು, ಯಾರ್ ಯಾರ ಪಾಲಿಗೆ ಏಣಿ ಅಂತ. ಬಹುತೇಕರು ಗಿಲ್ಲಿಯನ್ನೇ ಹಾವು ಅಂದಿದ್ದು. ಇದರಲ್ಲಿ ಅಚ್ಚರಿ ಏನಿಲ್ಲ. ಆದ್ರೆ ಕಾವ್ಯ ಹಾಗೂ ರಘು ಕೊಟ್ಟ ಕಾರಣ ಜನರಿಗೆ ಇಷ್ಟ ಆಗಿಲ್ಲ. ಮೊದಲಿಗೆ ರಘು ಗಿಲ್ಲಿಗೆ ಹಾವು ಕೊಟ್ರೆ ನನ್ನ ಪಾಲಿಗೆ ಏಣಿ ಆಗ್ತಿರೋದು ಮಾಳು ಅಂದಿದ್ದಾರೆ. ನಿಜ ಹೇಳಬೇಕು ಅಂದ್ರೆ ಬಹಳಷ್ಟು ಜನರಿಗೆ ರಘು ಅಂದ್ರೇನೆ ಯಾರು ಅಂತ ಗೊತ್ತಿರಲಿಲ್ಲ.
ಗಿಲ್ಲಿ ಜೊತೆ ಸೇರಿದ್ಮೇಲೆ ರಘುಗೆ ಸಿಗ್ತಾ ಇರೋ ಬೆಲೆ ಹೊರಗಿನ ಪ್ರಪಂಚದಲ್ಲಿರೋರಿಗೆ ಅಷ್ಟೇ ಗೊತ್ತು. ರಘು ಹಾಗೂ ಗಿಲ್ಲಿಯನ್ನ ಕುಚುಕುಗಳು ಅಂತ ಹಾಡಿ ಹೊಗಳ್ತಿದ್ದಾರೆ. ಆದ್ರೆ ರಘು ಮಾತ್ರ ಗಿಲ್ಲಿ ಮೇಲೆ ವಿಷ ಕಾರೋದಿಕ್ಕೆ ಶುರು ಮಾಡಿದ್ದಾರೆ. ನನ್ನ ಪಾಲಿಗೆ ಗಿಲ್ಲಿಯೇ ಹಾವು ಅಂದಿದ್ದಾರೆ. ಬಿಗ್ ಬಾಸ್ನಿಂದ ಹೊರ ಬಂದ ಮೇಲೆ ಯಾರ್ ಹಾವು ಯಾರ್ ಏಣಿ ಅನ್ನೋದು ರಘುಗೆ ತುಂಬಾ ಬೇಗ ಅರ್ಥ ಆಗುತ್ತೆ. ಇದರಲ್ಲಿ ಎರಡು ಮಾತಿಲ್ಲ. ಇನ್ನು ಕಾವ್ಯ ಕೊಟ್ಟ ಕಾರಣವೂ ಕೂಡ ತುಂಬಾ ಹಾಸ್ಯಾಸ್ಪದ ಆಗಿತ್ತು. ಗಿಲ್ಲಿ ನನ್ನ ಯಾವಾಗ್ಲೂ ಕಾವು ಕಾವು ಅಂತ ಇರ್ತಾರೆ, ಇದರಿಂದ ನನಗೆ ಹರ್ಟ್ ಆಗ್ತಾ ಇದೆ. ಬಿಗ್ ಬಾಸ್ ಮನೆಯಲ್ಲಿದ್ದವರು ನಮ್ಮ ಬಗ್ಗೆ ಏನೂ ಅಂದ್ಕೊಳ್ಳಲ್ಲ. ನಾನು ಎಷ್ಟೇ ಹೇಳಿದ್ರೂ ನನ್ನ ಮಾತು ಕೇಳ್ತಾ ಇಲ್ಲ. ಹೀಗಾಗಿ ಗಿಲ್ಲಿಯೇ ನನ್ನ ಪಾಲಿಗೆ ಹಾವು, ಈತನೇ ನನ್ನ ಆಟಕ್ಕೆ ತೊಂದರೆ ಆಗ್ತಿರೋದು ಅಂದಿದ್ದಾರೆ. ಇದನ್ನ ನೋಡಿದ ಬಿಗ್ ಬಾಸ್ ವೀಕ್ಷಕರು ಯಾವ ಉತ್ತರ ಕೊಡಬೇಕೋ ಕೊಡ್ತಾರೆ ಬಿಡಿ. ಯಾಕಂದ್ರೆ ತಮಾಷೆ ಮಾಡಿದ್ದಕ್ಕೆ ಕಾಲಿಗೆ ಬೀಳಿಸ್ಕೊಂಡಿದ್ಯಾರು, ವಯಸ್ಸಲ್ಲಿ ತನಗಿಂತ ದೊಡ್ಡವರು ಯಾರು ಅನ್ನೋದನ್ನು ನೋಡದೆ ಕಾಲ್ ಮುಟ್ಟಿ ಕಾವ್ಯ ಕ್ಷಮೆ ಕೇಳಿಸ್ಕೊಂಡಿದ್ರು. ಇದರಿಂದ ಇನ್ನೊಬ್ಬರಿಗೆ ಹರ್ಟ್ ಆಗಲ್ವಾ? ಇದನ್ನ ಕರುನಾಡಿನ ಜನ ನೋಡಲ್ವಾ? ಅಷ್ಟಕ್ಕೂ ಗಿಲ್ಲಿ ಕರೆಯೋದು ಕಾವು ಕಾವು ಅಂತ ಪೆಟ್ ನೇಮ್ ಕರೆಯೋದೇ ತಪ್ಪ? ಏನ್ ಚಿನ್ನಾರನ್ನ ಮುದ್ದು ಬಂಗಾರ ಅಂತಿಲ್ವಲ್ಲ, ಕಾವು ಅನ್ನೋ ಹೆಸರನ್ನ ಕಾವು ಕಾವು ಅಂತಿದ್ದಾರೆ ಅಷ್ಟೆ. ಕಾವ್ಯ ಏನೇ ಹೇಳಲಿ ಏನೇ ಮಾಡ್ಲಿ, ಗಿಲ್ಲಿ ಮಾತ್ರ ಕಾವ್ಯಾರನ್ನ ಬಿಟ್ಕೊಟ್ಟಿಲ್ಲ. ನನ್ನ ಆಟದ ಪಾಲಿಗೆ ಕಾವ್ಯ ಏಣಿಯಾಗಿದ್ದಾರೆ ಅಂತ ಕಾವ್ಯಾರಿಗೆ ಏಣಿ ಕೊಟ್ಟಿದ್ದಾರೆ. ಇಲ್ಲೇ ಗೊತ್ತಾಗುತ್ತೆ ಯಾರ್ ಏನು ಅನ್ನೋದು. ಇದಕ್ಕೆಲ್ಲ ಜನರೇ ಉತ್ತರ ಕೊಡ್ತಾರೆ ಬಿಡಿ. ಈಗ ನಾಮಿನೇಷನ್ ವಿಷಯಕ್ಕೆ ಬರೋದಾದ್ರೆ ಇನ್ನು ಬಿಗ್ ಬಾಸ್ ಪ್ರಸಾರ ಆಗೋದು ನಾಲ್ಕೇ ನಾಲ್ಕು ವಾರ. ಆದ್ರೆ ಬಿಗ್ ಬಾಸ್ ಮನೆಯಲ್ಲಿರೋ ಸ್ಪರ್ಧಿಗಳ ಸಂಖ್ಯೆ ಹದಿಮೂರು. ಹೀಗಾಗಿ ಈ ವಾರ ಡಬಲ್ ಎಲಿಮಿನೇಷನ್ ನಡೆಯೋದು ಪಕ್ಕ. ಹೀಗಾಗಿ ಈ ವಾರ ದೊಡ್ಡ ಸ್ಪರ್ಧಿಗಳೇ ಗ್ಯಾರಂಟಿ ಹೊರ ಹೋಗ್ತಾರೆ. ಒಂದು ಮಾಳು ಅಂತೂ ಫಿಕ್ಸ್. ಇನ್ಮೇಲೆ ಮಾಳೂರನ್ನ ಬಿಗ್ ಬಾಸ್ ಮನೆಯಲ್ಲಿ ಇಟ್ಕೊಂಡ್ರೆ ವೇಸ್ಟ್. ಮಾಳೂರನ್ನ ಬಿಗ್ ಬಾಸ್ಗೆ ಕರ್ಕೊಂಡ್ ಬಂದಿದ್ದೇ ತಪ್ಪು ಅಂತ ಜನ ಮಾತನಾಡ್ತಿದ್ದಾರೆ. ಅಂತಹದ್ರಲ್ಲಿ ಇನ್ನೂ ಉಳಿಸ್ಕೊಂಡ್ರೆ ಒಬ್ಬ ಡಮ್ಮಿ ಕ್ಯಾಂಡಿಡೇಟ್ ಮನೆಯಲ್ಲಿದ್ದಂತಾಗುತ್ತಷ್ಟೆ. ಹೀಗಾಗಿ ಮಾಳು ಹೋಗೋದು ಪಕ್ಕ. ಇವ್ರ ಜೊತೆ ಇನ್ನೊಬ್ರು ಯಾರು ಹೋಗ್ತಾರೆ ಅನ್ನೋದೇ ಸಸ್ಪೆನ್ಸ್. ಆತ್ಮೀಯರೇ, ನಿಮ್ಮ ಪ್ರಕಾರ ಯಾರು ಹೊರ ಹೋಗಬೇಕು? ಕಾವ್ಯ ಗಿಲ್ಲಿ ಬಗ್ಗೆ ಕೊಟ್ಟ ಕಾರಣ ನಿಮಗೆ ಸರಿ ಅನ್ನಿಸ್ತಾ ಅನ್ನೋದನ್ನ ಕಮೆಂಟ್ ಮೂಲಕ ನಮಗ್ ತಿಳಿಸಿ. ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.